Amruthadhareserial ಮಲ್ಲಿಯನ್ನು ನೋಡಿ ಕೋಪಗೊಂಡ ಜೈದೇವ್ ಗಾಯದ ಮೇಲೆ ಬರೆ ಎಳೆದ ಪಾರ್ಥ. ಭೂಮಿಕಾ ಮಾತ್ರ ನ್ಯಾಯದ ಪರ ನಿಂತು ಮಲ್ಲಿಯನ್ನು ದೇಸಾಯಿ ಕುಟುಂಬದ ಸೊಸೆಯಾಗಿ ಮಾಡುತ್ತಾಳೆ. ಗೌತಮ್ ಈ ಬಗ್ಗೆ ಬಹಳ ಬೇಸರ ಪಟ್ಟುಕೊಂಡು ಇರುತ್ತಾನೆ. ನನ್ನ ತಮ್ಮನಿಗೆ ನಾನು ಏನು ಕಡಿಮೆ ಮಾಡಿರಲಿಲ್ಲ, ಆದರೂ ಕೂಡ ಇಂತಹ ಕೆಲಸ ಮಾಡಿಬಿಟ್ಟನಲ್ಲ, ನೀನಾದರೂ ಇರುತ್ತಿರಲಿಲ್ಲ ಎಂದಾದರೆ ಖಂಡಿತವಾಗಿಯೂ ಅಪ್ಪಿ ಜೀವನ ಹಾಳಾಗಿ ಹೋಗುತ್ತಿತ್ತು ಎಂದು ಬಹಳ ಬೇಸರ ಮಾಡಿಕೊಳ್ಳುತ್ತಾನೆ. ಇದೀಗ ಭೂಮಿಕಾಗೆ ಗೌತಮ್ ಒಳ್ಳೆಯತನವನ್ನು ಎಲ್ಲರೂ ದುರುಪಯೋಗ ಮಾಡಿಕೊಳ್ಳು ಬಂದಿರುತ್ತಾರೆ ತಿಳಿದಿದೆ. ಆದರೆ ಇದನ್ನು ಯಾರ ಬಳಿಯೂ ಹೇಳಿಕೊಂಡಿಲ್ಲ. ಇನ್ನು ಮಲ್ಲಿಗೆ ಜೈದೇವ್ ಅಂದರೆ ಬಹಳ ಭಯ. ಆತ ಮಲ್ಲಿಗೆ ಆಗಾಗ ಹಿಂಸೆ ಕೊಡಲು ಮುಂದಾಗುತ್ತಾನೆ ಎನ್ನುವುದು ಭೂಮಿಕಾಗೆ ಚೆನ್ನಾಗಿ ಗೊತ್ತು. ಆದ ಕಾರಣ ಜೈದೇವ್ಗೆ ಮೊದಲೇ ವಾರ್ನಿಂಗ್ ಕೂಡ ಮಾಡಿರುತ್ತಾಳೆ. ಇದರಿಂದ ಜೈದೇವ್ಗೆ ಏನು ಮಾಡಲು ಸಾಧ್ಯ ಆಗುವುದಿಲ್ಲ. ಇನ್ನು ಮಲ್ಲಿಗೆ ಭೂಮಿಕಾ ಸಮಾಧಾನ ಮಾತುಗಳನ್ನು ಆಡುತ್ತಾಳೆ. ಮಲ್ಲಿ, ನೀನು ಈ ಮನೆಯ ಸೊಸೆ, ನೀನು ಜೈದೇವ್ ಹೆಂಡತಿ ಆದ ಕಾರಣ ನೀನು ಯಾವುದೇ ರೀತಿಯ ಅಂಜಿಕೆ ಮಾಡಿಕೊಳ್ಳುವ ಅಗತ್ಯ ಇಲ್ಲ ಎಂದು ಹೇಳುತ್ತಾಳೆ. ಇನ್ನು ಜೊತೆಗೆ ಊಟ ಮಾಡುವಾಗ ಎಂದು ಡೈನಿಂಗ್ ರೂಮ್ಗೆ ಕರೆದುಕೊಂಡು ಬರುತ್ತಾಳೆ. ಆಕೆಯನ್ನು ನೋಡಿ ಜೈದೇವ್ ಮಾತ್ರ ಬಹಳ ಕೋಪಗೊಂಡರೆ ಶಕುಂತಲಾದೇವಿ ಮಾತ್ರ ಮನೆಯ ಕೆಲಸದವಳು ಇದೀಗ ನನ್ನ ಸೊಸೆಯಾದಳು ಎಂದು ಲಕ್ ಇತ್ತು. ಮಲ್ಲಿಯನ್ನು ಜೈದೇವ್ ಪಕ್ಕ ಕೂರಿಸಿದ ಭೂಮಿಕಾ, ಭೂಮಿಕಾ ಬಾ ಊಟಕ್ಕೆ ಕೂರೋಣ ಎಂದಾಗ ಮಲ್ಲಿ ಮೆತ್ತಗೆ ಹೋಗಿ ಕೆಳಗೆ ಕೂತುಕೊಂಡು ಬಿಡುತ್ತಾಳೆ. ಇದನ್ನು ನೋಡಿದ ಜೈದೇವ್ಗೆ ಸಿಟ್ಟು ನೆತ್ತಿಗೇರಿತು. ಹಾಗೆಯೇ ಜೈದೇವ್ ಮಾವನಿಗೆ ಕೂಡ ಮುಜುಗರ ಅನ್ನಿಸಿಬಿಟ್ಟಿತು. ಕೊನೆಗೆ ಮಲ್ಲಿಯನ್ನು ಮೆತ್ತಗೆ ಕರೆದು ನೀನು ಕುಳಿತುಕೊಳ್ಳಬೇಕಾದ ಸ್ಥಳ ಇದಲ್ಲ ಎಂದು ಬುದ್ಧಿಮಾತು ಹೇಳುತ್ತಾಳೆ ಭೂಮಿಕಾ. ಮಲ್ಲಿಗೆ ಧೈರ್ಯ ತುಂಬಿದ ಭೂಮಿಕಾ ಬಳಿಕ ನೀನು ಕುಳಿತುಕೊಳ್ಳಬೇಕಾದ ಸ್ಥಳ ಇಲ್ಲಿ ಅಲ್ಲ ಮಲ್ಲಿ, ಇಲ್ಲಿ ಎಂದು ಜೈದೇವ್ ಪಕ್ಕ ಕುಳಿತುಕೊಳ್ಳುತ್ತಾರೆ. ಇನ್ನು ಜೈದೇವ್ ಮಾತ್ರ ಕೋಪದಲ್ಲಿರುವಾಗ ಪಾರ್ಥ ತನಗೆ ಮಾಡಿದ ನೋವನ್ನು ಜೈದೇವ್ ಮಾಡುತ್ತಾನೆ. ಅಂದು ಅಪೇಕ್ಷನನ್ನು ಅತ್ತಿಗೆ ಎಂದು ಕರೆಯುತ್ತಿದ್ದನ್ನು ನೆನಪು ಮಾಡಿಕೊಂಡ ಪಾರ್ಥ, ಅಣ್ಣ ಇಲ್ಲಿ ಎಲ್ಲ ಸ್ವೀಟ್ಗಳಿದೆ, ನಿನ್ನ ಚಿಕ್ಕ ಅತ್ತಿಗೆಗೆ ಒಂದು ಚಂದದ ಸ್ವೀಟ್ ತಿನ್ನಿಸು ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಜೈದೇವ್ಗೆ ಮತ್ತೆಗೆ ಒಂದು ಸ್ವೀಟನ್ನು ತೆಗೆದುಕೊಂಡು ತಿನ್ನಿಸುತ್ತಾನೆ. ಅತ್ತೆಯ ಮನೆಗೆ ಹೋದ ಪಾರ್ಥ. ಇನ್ನು ಪಾರ್ಥ ಅಪೇಕ್ಷಾ ಮನೆಗೆ ಹೋಗುತ್ತಾನೆ. ಇತ್ತ ಪಾರ್ಥ ನೋಡಿ ಅಪೇಕ್ಷೆ ತಾಯಿ ಹೇಳುತ್ತಾರೆ, ನಮ್ಮ ಅಪ್ಪಿ ಮನಸ್ಸಿಗೆ ತುಂಬ ಹಚ್ಚಿಕೊಂಡಿದ್ದಾಳೆ ಎಂದು ಅಳುತ್ತಾ ಹೇಳುತ್ತಾಳೆ. ಬಳಿಕ ಪಾರ್ಥ ಬಂದಿದ್ದಾನೆ, ಕಾಫಿ ಮಾಡಮ್ಮ ಎಂದು ಹೇಳುತ್ತಾರೆ ಅಪೇಕ್ಷೆ ತಾಯಿ. ಅಪೇಕ್ಷಾ ಪಾರ್ಥ ಮೇಲೆ ಕೋಪಗೊಂಡಿದೆ, ಯಾಕೆಂದರೆ ಇಬ್ಬರು ಒಬ್ಬರಿಗೊಬ್ಬರಿಗೂ ತುಂಬಾನೇ ಪ್ರೀತಿ ಮಾಡುತ್ತಾರೆ. ಆದರೆ ಇವರಿಬ್ಬರ ಪ್ರೀತಿಗೆ ಬಿದ್ದ ಕೆಟ್ಟ ದೃಷ್ಟಿಯಿಂದ ಸ್ವಲ್ಪದಲ್ಲಿ ಪಾರಾಗಿದ್ದಾರೆ. ಆದ ಕಾರಣ ಅಪ್ಪಿ ಮಾತ್ರ ಪಾರ್ಥ ಜೊತೆ ಮಾತೇ ಬಿಟ್ಟಿದ್ದಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.